ಹಲೋ, ಹಾಯ್ ಮಕ್ಕಳೇ, ಇವತ್ತು ನಾವು ಗಣಿತದಲ್ಲಿ ಮೂರನೇ ತರಗತಿಗೆ ಸ್ಥಾನ ಬೆಲೆ ಅನ್ನೋದ್ರ ಬಗ್ಗೆ ಪಾಠ ಮಾಡ್ತಾ ಇದ್ದೀವಿ ಅಲ್ವಾ? ಸ್ಥಾನ ಬೆಲೆ ಹೇಗೆ, ಯಾವ್ಯಾವ ಸ್ಥಾನ ಬೆಲೆ ಹೇಗೆ ಅನ್ನೋದನ್ನ ಇಲ್ಲಿ ನಾವು ಒಂದು ಆಟದ ಮೂಲಕ ಕಲಿಯೋಣ. ಇಲ್ಲಿ ನೋಡಿ, ಬಿಡಿ, 10, 100, 1000. ಬಿಡಿ ಸ್ಥಾನದಲ್ಲಿ 1ರಿಂದ 9 ಅಂಕಿಗಳಿರ್ತವೆ. ಎಷ್ಟು ಅಂಕಿಗಳಿರ್ತವೆ? ಬಿಡಿ ಅಂಕಿಗಳು ಅಂದ್ರೆ ಯಾವ್ಯಾವು? 1, 2, 3, 4, 5, 9, 9 ಇರ್ತವೆ. ನೋಡು, 1ರಿಂದ 9ರವರೆಗೂ ಬಿಡಿ ಸ್ಥಾನ. ನೋಡು, ಅಲ್ಲಿ ಬರ್ದಿದ್ದೀವಿ ನಾವು. 1ರಿಂದ 9ರವರೆಗೂ ಬಿಡಿ ಸ್ಥಾನದಲ್ಲಿ ಇರ್ತವೆ, ಬಿಡಿ ಅಂಕಿಗಳು ಇರ್ತವೆ. ಇನ್ನು 10ರಿಂದ 90ರವರೆಗೆ 10 ಅಂಕಗಳು, 10 ಸ್ಥಾನಗಳಲ್ಲಿ ಇರ್ತದೆ. ಇನ್ನ 100ರಿಂದ 900ರವರೆಗೂ 100 ಸ್ಥಾನದಲ್ಲಿ ಇರ್ತವೆ.
ನೂರುಗಳು.
ಸಾವಿರದಲ್ಲಿ 1000ದಿಂದ 9000ದವರೆಗೂ ಒಂದು ಸ್ಥಾನ ಬೆಲೆ ಇರ್ತದೆ. ಗೊತ್ತಾಯ್ತಲ್ಲ? ಸ್ಥಾನ ಬೆಲೆದಲ್ಲಿ ಇರ್ತದೆ. ಈಗ ನಾನು ಕೆಲವು ಮಕ್ಕಳನ್ನ ಕರಿತೀನಿ. ನಾನು ಕರೆದಾಗ ಯಾರ್ಯಾರು ಎಲ್ಲಿ ನಿಲ್ಲಿಸ್ಬೇಕು ಅವ್ರು ಅಲ್ಲಿ ನಿಂತ್ಕೋಬೇಕು, ಇಲ್ಲ ಕುತ್ಕೋಬೇಕು. ಎಸ್, ಈಗ ಶರಣ್ಯ ಬಾರಮ್ಮ. ಯಾರು ಶರಣ್ಯ?
ಬೇಗ ಬಾಮ್ಮ, ಬಂದೆ ಬಾಮ್ಮ.
ಶರಣ್ಯ, ಬಿಡಿ ಸ್ಥಾನದಲ್ಲಿ ಕುತ್ಕೋ. ನಾನು ಈ ಬರೀ ತೋರ್ಸೋದಿಲ್ಲ, ನಾವು ಎಲ್ಲಿ ಕುತ್ಕೋ ಅಂದ್ರೆ ಅಲ್ಲಿ ಕುತ್ಕೋಬೇಕು, ನೀವೇ ಗೊತ್ತಾಗಬೇಕು ಅಲ್ವಾ? ಹರ್ಷ, ಬಿಡಿ ಸ್ಥಾನದಲ್ಲಿ ಕುತ್ಕೋ. ಬಿಡಿ ಸ್ಥಾನ, ಬಿಡಿ ಸ್ಥಾನದಲ್ಲಿ ಕುತ್ಕೋಬೇಕು. ಅವಳ ಪಕ್ಕದಲ್ಲಿ ಕುತ್ಕೋ. ಎಸ್, ಈಗ ಹರ್ಷವರ್ಧನ 10ರ ಸ್ಥಾನದಲ್ಲಿ ಕುತ್ಕೋತಾ ಇದ್ದಾನೆ. ಚಿನ್ಮಯಿ 10ರ ಸ್ಥಾನದಲ್ಲಿ ಕುತ್ಕೋತಾಳೆ. ಅಮೂಲ್ಯ 100ರ ಸ್ಥಾನದಲ್ಲಿ ಕುತ್ಕೊಂತಾ ಇದ್ದಾಳೆ. ನಿತಿನ್ ಕುಮಾರು 100ರ ಸ್ಥಾನದಲ್ಲಿ ಕುತ್ಕೊಂತಾ ಇದ್ದಾನೆ. ಇವಳ ಹೆಸರೇನು? ಯಾಮಿನಿನು 100ರ ಸ್ಥಾನದಲ್ಲಿ ಕುತ್ಕೋತಾಳೆ. ಅವಳ ಪಕ್ಕದಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ, ಅವಳ ಪಕ್ಕದಲ್ಲೇ. ಹಾ, ಎಸ್, ಇಲ್ಲಿ ಬಾರಮ್ಮ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಬರಲ್ಲ, ಅಡ್ಸೋದ್ರು ಬರಲ್ಲ, ಅದ್ರ ಮೇಲೆ.
ಬರಲ್ಲ, ಕುತ್ಕೋ, ಇದ್ ಮೇಲೆ ಕುತ್ಕೋ. ಓಕೆನಾ? ಎಸ್. ಮದನ್ 100ರ ಸ್ಥಾನದಲ್ಲಿ ಕುತ್ಕೋತಾನೆ. ಇನ್ಯಾರು? ಬಸವರಾಜು 10ರ ಸ್ಥಾನದಲ್ಲಿ ಕುತ್ಕೋತಾನೆ. ಇನ್ಯಾರು? ಮೋಹನ್ 1000 ಸ್ಥಾನದಲ್ಲಿ ನಿಂತ್ಕೊಳ್ತಾನೆ. ಇನ್ನ 1000 ಸ್ಥಾನದಲ್ಲಿ ಪ್ರೋಕ್ಷಿತ ನಿಂತ್ಕೊತಾಳೆ. ಇನ್ನೊಂದು ಅಲ್ಲಿ ಅಲ್ಲಿ ನಿಮ್ಮ ಪಕ್ಕದಲ್ಲಿ. ಈಗ ಹೇಳೋಣ ಎಷ್ಟೆಷ್ಟು ಹೇಳ್ತದೆ ಅನ್ನೋದನ್ನ.
ಸರಿ, ಎಸ್. ಈಗ ನಾವು ಕುಂಡಿಸ್ತಿದೀವಿ. ಎಷ್ಟೆಷ್ಟು ಕುಂಡಿಸ್ತಿದೀವಿ? ಸಾವಿರ ಸ್ಥಾನದಲ್ಲಿ 2, 100 ಸ್ಥಾನದಲ್ಲಿ 4, 10 ಸ್ಥಾನದಲ್ಲಿ 3, ಬಿಡಿ ಸ್ಥಾನದಲ್ಲಿ 2 ಇದಾವೆ ಅಲ್ವಾ? ಪ್ರೇಮಲತಾ ಈಗ ಎಷ್ಟಾಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಾರಮ್ಮ ಪುಟ್ಟ. ಪ್ರೇಮಲತಾ ಈಗ ಎಷ್ಟು ಸಾವಿರಗಳು, ಎಷ್ಟು ನೂರುಗಳು, ಎಷ್ಟು ಹತ್ತುಗಳು, ಎಷ್ಟು ಬಿಡಿಗಳು ಅನ್ನೋದು ಎಣ್ಸಿ ಹೇಳ್ತಾರೆ. ಎಷ್ಟು ಸಾವಿರ? 2000.
ನೂರುಗಳು ಎಷ್ಟವ್ರೆ?
ಎಷ್ಟಿದೆ ಲೆಕ್ಕ ಹಾಕು. 2000 400
500 ನಾಲ್ಕಿದ್ದಾರೆ ಅವರು.
ಎಷ್ಟು ಹತ್ತುಗಳಿದಾವೆ? ಎರಡು.
ಏಯ್, ಇವನು ಸೇರ್ಕೊಳ.
ಇದೊಂದು 3, 32.
ಎರಡು.
2432, 2432. ಹೀಗೆ ನಾವು ಸ್ಥಾನ ಬೆಲೆಯನ್ನ ಕಲ್ತ್ಕೋಬೇಕು, ಗೊತ್ತಾಯ್ತಲ್ಲ? ಅಂದ್ರೆ ನಮ್ಗೆ ಈ ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಬಿಡಿ ಸ್ಥಾನದಲ್ಲಿ 1ರಿಂದ 9 ಜನ ಕುತ್ಕೋಬಹುದು. ಬಿಡಿ ಸ್ಥಾನದಲ್ಲಿ ಎಷ್ಟು ಜನ ಕುತ್ಕೋಬಹುದು? 9 ಜನ ಕುತ್ಕೋಬಹುದು. 10 ಸ್ಥಾನದಲ್ಲಿ ಎಷ್ಟು ಜನ ಕುತ್ಕೋಬಹುದು? ಇಲ್ಲೂ 9 ಜನ ಕುತ್ಕೋಬಹುದು. ಅಂದ್ರೆ 10 ಜನ ಕುತ್ಕೋಬಹುದು. 10, 20, 30, 40, 50, 60, 70, 80, 90ವರೆಗೂ ಕುತ್ಕೋಬಹುದು. 100 ಸ್ಥಾನದಲ್ಲಿ ಇಲ್ಲೂ ಅಷ್ಟೇನೆ 100ರಿಂದ 900ವರೆಗೂ ಕುತ್ಕೋಬಹುದು. 1000 ಸ್ಥಾನದಲ್ಲಿ 1000ದಿಂದ 9000ವರೆಗೂ ಕುತ್ಕೋಬಹುದು. ಅಂದ್ರೆ ಇಲ್ಲಿ ಹತ್ತತ್ತು ಅಂಕಿಗಳು ಇರ್ತವೆ, ಹತ್ತತ್ತು ಒಂಬತ್ತೊಂಬತ್ತು ಅಂಕಿಗಳು ಇರ್ತವೆ, ಒಂಬತ್ತೊಂಬತ್ತು ಅಂಕಿಗಳು ಇರ್ತವೆ. ಗೊತ್ತಾಯ್ತಲ್ಲ? ಇದು ಸ್ಥಾನ ಬೆಲೆ ಕಲ್ಪನೆ. ಈಗ ಎದ್ದೇಳಿ ಬೇಗ ಪಟ್ಟದ 3 ಅನ್ನೋಷ್ಟ್ರಲ್ಲಿ ಎಲ್ಲ ಹೊರಟೋಗ್ಬಿಡು. 1 2 3 4. ಎಸ್. ಈಗ ಪ್ರೇಮ ಕೂತ್ಕೊಂಡ್ರೆ 1000 ಸ್ಥಾನದಲ್ಲಿ 1 ನಿಂತ್ಕ. ಪುಷ್ಪಲತಾ ಇಲ್ಲಿ ಬಾ, ನೀನ್ ಇಲ್ಲಿ ಬಾ, ನೀನ್ ಇಲ್ಲಿ ಬಾ, ನೀನ್ ಇಲ್ಲಿ ಬಾ. ಈಗ ಮೋಹನ್ ಎಷ್ಟು ಜನ ಇದ್ದಾರೆ ಲೆಕ್ಕಪ್ಪ?
ಇದರಲ್ಲಿ ಹಂಗೆ ನಂಬರ್ ಬರೀಬೇಕು.
ಹಂಗೆ ಹಂಗೆ ಹೇಳು.
ಹೋದೆ ಹೇಳ ಹೇಳೀಗ.
ಹೇಳ್ಕೊತಾವ ಎಷ್ಟು ಜನ ಇದ್ದಾರೆ? ಸಾವಿರ ಎಷ್ಟಿದಾವೆ?
ಸಾವಿರದಲ್ಲಿ ಸಾವಿರಕ್ಕೆ ಎತ್ತಮ್ಮ ನೀನು.
ಹಾ
1000 ಹೇಳ.
1000 1000
ಹಾ,
ಹಾ, ನೂರು ಎಷ್ಟಿದಾವೆ?
100.
100
100.
ಇವನು ಎರಡು ಸೇರ್ಕೊಂಡ್ರೆ 12 ಅಂತೆ.
12. ಅಲ್ಲಿ ಬರೀ ನೋಡೋಣ.
1112. 12.
1112, 1112.
ಬರೀ 12.
ಹೀಗೆ ಇದು ಸ್ಥಾನ ಬೆಲೆಯ ಕಲ್ಪನೆ. ಬಸವರಾಜ್ ಇಲ್ಲಿ ಬಾ, 10 ಸ್ಥಾನಕ್ಕೆ ಬಾ.
ಒಟ್ಟು ಪಕ್ಕ ನಿಂತ್ಕೋ.
ಈಗ ಮೊದಲು ಎಷ್ಟಾಯ್ತಪ್ಪ? ಈಗ ಎಷ್ಟಾಯ್ತು ನೋಡು.
ಹೇಳು. ಅದೇ ಇವನು 1000ಕ್ಕೆ ಹೋಗು ಬಂದ್ಬಿಡ್ತು ನಮ್ಗೆ.
ಒಂದು ಜೋರಾಗಿ ಹೇಳು. ಆ ಸಾವಿರಕ್ಕಿನ್ನ ಒಂದು ಬಂದು ಸೇರ್ಕೊಂಡಿದ್ರು ನೋಡು. ಹಾ ಹಾ ಹತ್ತರ ಎಷ್ಟಿದಾವೆ?
ಹಾ,
ಹಾ, ಹತ್ತೆರಡ 20, 22, 2122.
ಏನ್? ಬರಿ ಬರಿ, ನಂಬರ್ ಬರಿ.